ಹಾಯ್ ಹಲೋ ನಮಸ್ಕಾರ, welcome back to CarTech Kannada. ನೋಡಿ, ಸಿಕ್ಕಾಪಟ್ಟೆ ಅಲ್ಟ್ರೋಸ್ನ ಗುಡೆ ಹಾಕೊಂಡಿದೀವಿ ಇವತ್ತು. ಆ ಕಡೆ ಡಿ ಒನ್ ಇಂದ ಸ್ಟಾರ್ಟ್ ಆಗುತ್ತೆ. ಸೊ ಅಲ್ಲಿ ಪೂರ್ತಿ ಇನ್ಫ್ಲೂಯೆನ್ಸರ್ಸ್ ಇದ್ದಾರೆ, ಯೂಟ್ಯೂಬರ್ಸು, ಮೀಡಿಯಾ ಜೊತೆಗೆ Tata ಟೀಮ್ ಇದೆ. ಸೊ ನಮ್ಮ ನಂಬರ್ ಏನ್ ಗೊತ್ತಾ, ಸ್ಪೆಷಲ್ ನಂಬರು. ಕೊನೆ ತನಕ ನಡ್ಕೊಂಡು ಹೋಗ್ಬೇಕು. ಟೋಟಲ್ ಆಗಿ ನಲ್ವತ್ತೆರಡು ಗಾಡಿ ಇದೆ. ಆ ನಲ್ವತ್ತೆರಡು ಗಾಡಿಗೆ ಡಿ ಒನ್ ಮತ್ತೆ ಸಿ ಒನ್ ಅಂತ ಕೊಟ್ಟಿದ್ದಾರೆ. ಡಿ ಒನ್ ಅಂದ್ರೆ ಡೀಸೆಲ್ ಗಾಡಿ, ಸಿ ಅಂದ್ರೆ ಸಿ ಎನ್ ಜಿ. ನಮಗೆ ಸಿಕ್ಕಿರೋದು ಆಕ್ಚುಲಿ ಸಿ ಟ್ವೆಂಟಿ ಒನ್. ಅಂದ್ರೆ ಸಿ ಅಂದ್ರೆ CarTech Kannada ಬಂತು, ಟ್ವೆಂಟಿ ಒನ್ ಎಂತ ಒಳ್ಳೆ ನಂಬರ್ ನೋಡಿ. ಅಂಡ್ ವೆದರ್ ಕಾಫಿ ಕೂಲ್. ಬೆಂಗಳೂರಲ್ಲಂತೂ ವೆದರ್ ಹಿಂಗೆ ಇರುತ್ತೆ ನೋಡಿ, ಹೆಂಗಿದೆ ಅಂತ ತಾಜ್ ಹತ್ರ. ಸೇಫ್ಟಿ ಈವನ್ ಕೂಲರ್. ಗಾಡಿ ಕಲರ್ ಎಲ್ಲ ಸಿಮಿಲರ್ ಇದೆ ನೋಡಿ. ಅಂದ್ರೆ ಇದು ಹೊಸ ಕಲರ್ ಏನಿದೆ ಲಾಂಚ್ ಮಾಡಿರೋದು, ಅದೇ ಕಲರ್ನ ಇಲ್ಲಿ ಇಟ್ಟಿದ್ದಾರೆ. ಸೊ ಇಲ್ಲಿರೋ ರೆಡ್ ಏನಿದೆ ಸ್ವಲ್ಪ ಆರೆಂಜ್ ಟೋನ್ ಇದೆ ಇದರಲ್ಲಿ. ಈ ಕಲರ್ ನನಗೆ ತುಂಬಾ ಇಷ್ಟ ಆಯ್ತು. ಈ ಎರಡು ಕಲರ್ ಅಲ್ಲಿ ನಿಮ್ಗೆ ಯಾವ್ದು ಇಷ್ಟ ಆಯ್ತು ಅಂತ ಕಾಮೆಂಟ್ ಬಾಕ್ಸ್ ಅಲ್ಲಿ ಹೇಳೋದು ಮಾತ್ರ ಮಿಸ್ ಮಾಡಬೇಡಿ. ಒಂದೇದು ಯಾರು ಗೊತ್ತಾ, ನೀವೆಲ್ಲ ನೋಡ್ತಾನೆ ಇರ್ತೀರಾ. ಒಂದೇದು ಬಂದು ಫೈಜಲ್ ಖಾನ್ ಅವ್ರದ್ದು, ಎರಡನೇದು ಬಂದು ಗಗನ್ ಚೌಧರಿ ಅವ್ರದ್ದು. ಇಡೀ ಭಾರತದಲ್ಲಿ ಆಟೋಮೊಬೈಲ್ ನಲ್ಲಿ ಟಾಪ್ ಅಲ್ಲಿ ಇರುವಂತವ್ರು ಅವರಿಬ್ರು. ಲಾಸ್ಟ್ ಅಲ್ಲಿ ಇರೋದೇ ನಮ್ದು. ಈ ಗ್ರೇ ಕಲರ್ ಗಾಡಿ ಸಿಕ್ಕಿದೆ ನಮ್ಗೆ. ಸಿ ಎನ್ ಜಿ ಗಾಡಿನ ಎತ್ಕೊಂಡು ಇವತ್ತು ಹೇಗಿದೆ ಫೀಲ್ ಅಂತ ತಿಳಿಸ್ತೀನಿ. ನಾನು ಡ್ರೈವ್ ಮಾಡಿದ್ದೀನಿ already Tata C N G ಗಾಡಿಗಳನ್ನ. ಚೆನ್ನಾಗಿದೆ, ಚೆನ್ನಾಗಿದೆ ಇನ್ the sense ಯಾರೆಲ್ಲ ಸಿಟಿಲಿ ಓಡಾಡ್ತಾರೆ, ಮೈಲೇಜ್ ಓರಿಯೆಂಟ್ ಆಗಿ ಹೋಗ್ತಿರ್ತಾರೆ ಅಂತವ್ರಿಗೆ ಸೂಟ್ ಆಗುತ್ತೆ. ನಮ್ ಗಾಡಿ ಇಲ್ಲೇ ಇದೆ, ಸಿ ಟ್ವೆಂಟಿ ಒನ್. ಇದನ್ನು ನೋಡ್ಬಿಡಿ, C twenty one C N G mention ಆಗಿದೆ. ಆಕ್ಚುಲಿ ಲಾಂಚ್ ಇವೆಂಟ್ ಮುಂಬೈನಲ್ಲಿ ಇತ್ತು. ಲಾಂಚ್ ಮುಗಿಸ್ಕೊಂಡು ಆಫ್ಟರ್ ಒನ್ ಡೇ ಡ್ರೈವಿಗೆ ಬಂದಿದ್ದೀವಿ. ಇದು ಡೀಸೆಲ್ ಗಾಡಿ ಡಿ ಟ್ವೆಂಟಿ ಒನ್. ಈ ಎರಡನ್ನು ನಾವು ಡ್ರೈವ್ ಮಾಡ್ತೀವಿ ಇವತ್ತು. ಇದು ಮಧ್ಯಾಹ್ನ ತನಕ ಡ್ರೈವ್ ಮಾಡಿ ಮಧ್ಯಾಹ್ನ ಆದ್ಮೇಲೆ ಈ ಗಾಡಿ ಇಸ್ಕೊಂತೀನಿ. ನನಗೆ ಮಜಾ ಬರೋದಂದ್ರೆ ಈ ಗಾಡಿ, ಯಾಕಂದ್ರೆ ಡೀಸೆಲ್ ಗಾಡಿ. ಹಂಗಂತ ಇದು ಚೆನ್ನಾಗಿಲ್ಲ ಅಂತ ನಾನು ಹೇಳಲ್ಲ, ಇದು ಚೆನ್ನಾಗಿದೆ, ಅದನ್ನು ತಿಳಿಸೋಣ. ಸೊ ಡ್ರೈವ್ ಹೋಗ್ತಾ ಇದೀವಿ. ಡ್ರೈವ್ ಅಲ್ಲಿ ನೋಡಿ ಹಿಂದೆ ಕಾರ್ ಬೇರೆ ಇರುತ್ತೆ ಜೊತೆಗಾರ. ಅದು ಇನ್ನೋವಾ ಕಳ್ಸವ್ರೆ, ಏನ್ ಯಾವ್ದು ಅಲ್ಲ. ಚಿಕ್ಕ ಪುಟ್ಟ ಗಾಡಿ ಕಳ್ಸಿದ್ರೆ ಚೆನ್ನಾಗಿರ್ತಿತ್ತು, ಇನ್ನೋವಾನೇ ಕಳ್ಸವ್ರೆ. ಹಾ, ಸೊ ಆಕ್ಚುಲಿ ಏರ್ಪೋರ್ಟ್ ಅಲ್ಲಿ ಇದೀವಿ ಗೈಸ್. ಏರ್ಪೋರ್ಟ್ ತಾಜ್ ಇದು. ಈ ಯಾವ ಕಡೆ ಹೋಗೋಣ ಅಂತ ಯೋಚನೆ ಮಾಡಬೇಕು. ಇಲ್ಲೆಲ್ಲೂ ನಿಲ್ಸಂಗಿಲ್ಲ, ಹೋಗ್ತಾ ಇರಬೇಕು. ಟೌನ್ ಬಿಟ್ಟು ಸ್ವಲ್ಪ ಆಚೆ ಹೋಗೋಣ. ಹಿಂದೆ ಇರೋ ಗಾಡಿ ನಮ್ಮನ್ನು ಫಾಲೋ ಮಾಡ್ಬೇಕಷ್ಟೇ, ಅಸಿಸ್ಟ್ ಮಾಡಬೇಕು. ನಾವು ಎಲ್ಲಿ ಹೋಗ್ತೀವೋ ಅಲ್ಲಿ ಬರ್ತಾರೆ ಅವರು. ಅಂದ್ರೆ ಗಾಡಿ ಜೊತೆ ಅಲ್ಲ, ನಮ್ಮ ಜೊತೆ ಕಳ್ಸಿರ್ತಾರೆ ಅವ್ರನ್ನ. ನಾವು ಗಾಡಿ ಎಕ್ಸ್ಚೇಂಜ್ ಮಾಡ್ಕೊಂಡ್ರು ಅವ್ರು ನಮ್ಮ ಹಿಂದೆನೇ ಬರಬೇಕು. ಸೊ ನಾನು ಆಲ್ರೆಡಿ ಅಲ್ಟ್ರೋಜ್ ಪೆಟ್ರೋಲ್ ಡ್ರೈವ್ ಮಾಡಿದ್ದೀನಿ, ಹೆಂಗಿದೆ ಅಂತ ಗೊತ್ತು. ಸೊ ಅದಕ್ಕೂ ಇದಕ್ಕೂ ಕಂಪೇರ್ ಮಾಡಿ ಹೇಳ್ತೀನಿ. ಸೊ ಆ ವಿಡಿಯೋ ಬೇರೆದ್ರಲ್ಲಿ ಇರುತ್ತೆ, ಅಂದರೆ ಸಪ್ರೇಟಾಗಿ ಸಿ ಎನ್ ಜಿ ವೇರಿಯಂಟ್ದು ಡ್ರೈವ್ ಎಕ್ಸ್ಪೀರಿಯನ್ಸ್, ಡೀಸೆಲ್ ವೇರಿಯಂಟ್ ಇರುತ್ತೆ. ಯಾಕಂದರೆ ಇದರಲ್ಲೇ ಎಲ್ಲ ಹೇಳ್ಬಿಟ್ರೆ ನೀವು ಅದರಲ್ಲಿ ನೋಡಲ್ಲ. ಯಾರಿಗೆ ಯಾವ್ದು ತಗೋಬೇಕು ಅಂತ ಅನ್ಸಿರುತ್ತೆ ಆ ರಿವ್ಯೂನ ನೋಡ್ಬೋದು, ಆ ವಿಡಿಯೋ ನೋಡ್ಕೊಳ್ಳಿ. ಇಲ್ಲೇ ಸ್ವಲ್ಪ ನುಗ್ಸೋಣ, ಆ ಲೆವೆಲ್ಗೆಲ್ಲ ನುಗ್ಗಲ್ಲ, ಯಾಕೆಂದರೆ ನ್ಯಾಚುರಲಿ ಆಸ್ಪಿರೇಟೆಡ್ ಪೆಟ್ರೋಲ್ ಇಂಜಿನ್ ಓಡಿಸ್ತಾ ಇರೋದು. ಡೀಸೆಲ್ ಎತ್ಕೊಂಬಂದಿದ್ರೆ ಮಾತ್ರ ನೆಕ್ಸ್ಟ್ ಲೆವೆಲ್ಲು. ಯಾಕೆಂದರೆ ನೆಕ್ಸಾನಲ್ಲಿ ಏನು ಬರುತ್ತೆ ಅದೇ ಇಂಜಿನ್ ಆಲ್ಟ್ರೋಸಲ್ಲಿ ಬರೋದು. ಡೀಸೆಲ್ಲು ದಮ್ಮಾಗಿರುತ್ತೆ. ನೈಂಟಿ ಪಿ ಎಸ್ ನೆಕ್ಸಾನಲ್ಲಿ ಆದರೆ ಒನ್ ಟೆನ್ ಪಿ ಎಸ್ ಇದೆ, ಒನ್ ಟ್ವೆಂಟಿ ಪಿ ಎಸ್ ಕಮ್ಮಿ, ಬಟ್ ಸ್ಟಿಲ್ ಏನು ಅಂತ ಡಿಫ್ರೆನ್ಸ್ ಅನ್ಸಲ್ಲ ಈ ಗಾಡಿ ಸೈಜಿಗೆ, ನುಗ್ಗುತ್ತೆ ಚೆನ್ನಾಗಿ. ಆ್ಯಂಡ್ ಇನ್ನೊಂದೇನಂದರೆ ಆಲ್ಟ್ರೋಸು ಭಾರತದ ಏಕೈಕ ಡೀಸೆಲ್ ಹ್ಯಾಚ್ ಬ್ಯಾಕ್. ಬೇರೆ ಹ್ಯಾಚ್ ಬ್ಯಾಕಲ್ಲಿ ನಿಮಗೆ ಡೀಸೆಲ್ ಇಲ್ಲ ಈಗ, ಓನ್ಲಿ ಪೆಟ್ರೋಲ್, ಟರ್ಬೋ ಪೆಟ್ರೋಲ್ ಸಿಗುತ್ತೆ. ಟರ್ಬೋ ಪೆಟ್ರೋಲ್ ಮಜಾ ಇರುತ್ತೆ, ನೆಕ್ಸ್ಟ್ ಲೆವೆಲ್ ಮಜಾ. ಬಟ್ ಟಾರ್ಕ್ ಇದೆಯಲ್ಲ, ಅದು ನಿಮ್ಗೆ ಏನಿದ್ರು ಡೀಸೆಲಲ್ಲೇ ಸಿಗೋದು. ಆ್ಯಂಡ್ ಅದು ನಿಮಗೆ ಆಲ್ಟ್ರೋಸಲ್ಲಿ ಮಾತ್ರ. ಇಲ್ಲಿ ಬಂದಿರೋದ್ರಲ್ಲಿ ನಾಲ್ಕು ಜನ ಮಾತ್ರ ಕನ್ನಡಿಗರು ಅನ್ಕೊಂತೀನಿ. ಆಟೋಮೊಬೈಲ್ ಕಡೆಯಿಂದ ಬಂದಿರೋದ್ರಲ್ಲಿ ನಾಲ್ಕು ಜನ. ನಿನ್ನೆ ಸ್ವಲ್ಪ ಜನ ಮುಗಿಸ್ಕೊಂಡು ಹೋಗಿದ್ದಾರೆ, ಇವತ್ತಿಂದ ಹೇಳ್ತಾ ಇದ್ದೀನಿ. ಇವತ್ತೆಲ್ಲ ಕಂಪ್ಲೀಟಾಗಿ ದೊಡ್ಡ ದೊಡ್ಡ ಇನ್ಫ್ಲೂಯೆನ್ಸರ್ಗಳು, ಯೂಟ್ಯೂಬರ್ಸು, ಮೀಡಿಯಾನೇ ಇರೋದು. ಅದರಲ್ಲಿ ನಮ್ಮದು ಒಂದು ಸೇರ್ಕೊಂಡಿದೆ, ಅದೊಂದು ಖುಷಿ ವಿಚಾರ. ನಾನು ಸಿಕ್ಸ್ತ್ ಗೇರ್ಗೆ ಆಗ್ತಾ ಇದ್ದೀನಿ, ಯಾಕೆಂದರೆ ನೆಕ್ಸಾನ್ ಅಲ್ಲಿ ಸಿಕ್ಸ್ತ್ ಗೇರ್ಗೆ ಹಾಕಿ ಹಾಕಿ ರೂಢಿ ಅಲ್ಲ, ಟಾಪ್ ಸ್ಪೀಡ್ ರೀಚ್ ಆಗ್ತಿದ್ದಂಗೆ. ಇದರಲ್ಲಿ five speed transmission, manual transmission drive ಮಾಡ್ತಾ ಇದ್ದೀನಿ. ಆಲ್ಟ್ರೋಜ್ ನಲ್ಲಿ ಇನ್ನೊಂದು ಇಂಟ್ರೊಡ್ಯೂಸ್ ಮಾಡಿದ್ದಾರೆ, five speed A M T auto manual transmission introduce ಮಾಡಿದ್ದಾರೆ. ಡಿ ಸಿ ಎ ಆಲ್ರೆಡಿ ಇತ್ತು, ಲಾಸ್ಟ್ ಇಯರ್ ಅದನ್ನ ಇಂಟ್ರೊಡ್ಯೂಸ್ ಮಾಡಿದ್ರು. ಡ್ಯೂಲ್ ಕ್ಲಚ್ ಆಟೋಮೆಟಿಕ್ ಅಂತ ಹೇಳ್ತಾರೆ ಟಾಟಾದವರು. ಅದು ಸಿಕ್ಕಿದ್ರೆ ಡ್ರೈವ್ ಮಾಡಿ ಹೇಳ್ತೀನಿ ಹೆಂಗಿದೆ ಅಂತ. ಹಿಂಗೆ ಸ್ಟ್ರೈಟ್ಗೆ ಹೋದ್ರೆ ನಾವು ಕನ್ಯಾಕುಮಾರಿಗೆ ಹೋಗ್ಬೋದು. ನೋಡಿ, ಸೆವೆಂಟಿ ತ್ರೀ ರೀಚ್ ಆಯಿತು. ನೋಡೋಣ ಟಾಪ್ ಸ್ಪೀಡ್ ಎಷ್ಟೋಗುತ್ತೆ ಚೆಕ್ ಮಾಡ್ತೀನಿ. ಏಯ್ಟಿ. ಈಗ ಸಿ ಎನ್ ಜಿಲಿ ಇಲ್ಲ, ಆಕ್ಚುಲಿ ಪೆಟ್ರೋಲಲ್ಲಿ ಇದೆ, ಸಾರಿ. ಸಿ ಎನ್ ಜಿ ಸ್ವಿಚ್ ಆಗೋಣ. ಇಲ್ಲ, ಸಿ ಎನ್ ಜಿನಲ್ಲೇ ಇತ್ತು. ಇಲ್ಲಿ ತೋರಿಸ್ತಾ ಇಲ್ವಲ್ಲ ಸಿ ಎನ್ ಜಿ ಅಂತ. ಓಕೆ, ತೋರಿಸ್ತಾ ಇತ್ತು, ನಾನೇ ನೋಡ್ಲಿಲ್ಲ. ಸಿ ಎನ್ ಜಿನಲ್ಲೇ ಇದೆ. ಹಂಡ್ರೆಡ್ ರೀಚ್ ಆಯ್ತು ಸಿ ಎನ್ ಜಿನಲ್ಲಿ ಸ್ಪೀಡು. ಕ್ಯಾಮ್ರಾಸ್ ಬೇರೆ ಇದೆ. ಈ ರೋಡ್ನಲ್ಲಿ ಒನ್ ಟ್ವೆಂಟಿ ಇದೆಯಾ ಹಂಡ್ರೆಡ್ ಇದೆಯಾ? ಮೇ ಬಿ ಹಂಡ್ರೆಡ್ ಇದೆ ಅನ್ಕೊಂತೀನಿ. ಸೊ ಹಂಡ್ರೆಡ್ ಇಂದ ಮುಂದಕ್ಕೆ ಹೋಗಕ್ಕೆ ಸ್ವಲ್ಪ ಗಾಡಿ ತಿನುಕ್ತಾ ಇದೆ. One nought one, one nought two ಅಷ್ಟೇ. ನೋಡಿ, ಫುಲ್ ಆಕ್ಸಿಲೇಟ್ ಮಾಡ್ತಾ ಇದೀನಿ, ಹೋಗ್ತಾ ಇಲ್ಲ, ಆಗ್ತಾ ಇಲ್ಲ ಅಣ್ಣ ಅಂತ ಹೇಳ್ತಾ ಇದೆ. ಬಟ್ ಈ ಗಾಡಿ ನೀವು ಒನ್ ಟೆನ್ ಒನ್ ಟ್ವೆಂಟಿ ಹೊಡಿಯೋಕ್ಕಲ್ಲ. ಇದು ಸಿ ಎನ್ ಜಿ ವೇರಿಯಂಟ್ ಆಗಲಿ, ಪೆಟ್ರೋಲ್ ಅಲ್ಲಿ okay one twenty one ತರ್ಟಿಗೆ ಟಚ್ ಮಾಡ್ಬೋದು. ಬಟ್ ಸಿ ಎನ್ ಜಿನಲ್ಲಿ ನೀವೇನಿದ್ರು ಒಂದು ಏಯ್ಟಿನಲ್ಲಿ ಕ್ರೂಸ್ ಮಾಡೋಕ್ಕೆ ಚಂದ. ಅಂಡ್ ಪೆಟ್ರೋಲ್ ಆಗಲಿ ಡೀಸೆಲ್ ಆಗಲಿ ಸಿ ಎನ್ ಜಿ ಆಗಲಿ ಮೈಲೇಜ್ ಬೇಕು ಅನ್ನೋರೆಲ್ಲ ಕಮ್ಮಿ ಸ್ಪೀಡಲ್ಲೇ ಕ್ರೂಸ್ ಮಾಡಬೇಕಾಗುತ್ತೆ. ಈಗ ನೋಡಿ, ನಾನು ಹಂಡ್ರೆಡ್ ಪ್ಲಸ್ ಎಲ್ಲ ಡ್ರೈವ್ ಮಾಡ್ಬೇಕಾದ್ರೆ ನನ್ನ ಕಾರಲ್ಲೇ ಒಳ್ಳೆ ಮೈಲೇಜ್ ಬರಲ್ಲ. ಅದೇ ನಾನು ಏಯ್ಟಿ ಟು ಹಂಡ್ರೆಡ್ ಸ್ಪೀಡಲ್ಲಿ ಅದಕ್ಕಿಂತ ಒಳಗೆ ಸ್ಮೂತ್ ಆಗಿ ಡ್ರೈವ್ ಮಾಡ್ತಾ ಇದ್ದೀನಿ ಅಂದ್ರೆ ಒಳ್ಳೆ ಮೈಲೇಜ್ ಬರುತ್ತೆ. ಅದೇ ನೀವೇನಾದ್ರೂ ಡೀಸೆಲ್ಗೆ ಹೋಗ್ತೀರಾ ಅಂದ್ರೆ ಮ್ಯಾಕ್ಸಿಮಮ್ ನೈನ್ಟೀನ್ ಟ್ವೆಂಟಿ ಅಷ್ಟೇನೆ. ನಾನು ಚೆಕ್ ಮಾಡಿದ್ದು ಸಿಕ್ಕಾಪಟ್ಟೆ ಸ್ಮೂತ್ ಆಗಿ ಡ್ರೈವ್ ಮಾಡಿ ಹಂಗೇನೆ ಟ್ವೆಂಟಿ ಕೊಡ್ತಾ ಇದೆ. ಸೊ ನೀವೇ ಯೋಚನೆ ಮಾಡಿ ಯಾವ ತರ ಡ್ರೈವ್ ಮಾಡಬೇಕು ಅಂತ. ಪೆಟ್ರೋಲಲ್ಲಿ ಮೈಲೇಜು ಒಂದು ಹದಿನಾರು ಹದಿನೇಳು ಹದಿನೆಂಟು ಡಿಪೆಂಡ್ಸ್ ನಿಮ್ಮ ಡ್ರೈವಿಂಗ್ ಮೇಲೆ. ಏನ ಅದನ್ನ ಬಿಟ್ರೆ ಹಿಂದೆ ಸೀಟ್ ಕಂಫರ್ಟ್ ಒಂದು ಚೆನ್ನಾಗಿದೆ. ಅದನ್ನ ರಿವ್ಯೂ ಮಾಡ್ಬೇಕಾದ್ರೆ ನಿಮ್ಗೆ ತಿಳಿಸಿದೀನಿ ಎಷ್ಟು ಸ್ಪೇಸ್ ಇದೆ ಅಂತ. ನನ್ನ ಡ್ರೈವಿಂಗ್ ಪೊಸಿಷನ್ಗೆ ಪರ್ಫೆಕ್ಟ್ ಆಗಿದೆ ಈ ಗಾಡಿ. ಸೊ ನೀವು ಕೇಳ್ಬೋದು ಯಾಕೆ ನೀವು ಆಲ್ಟ್ರೋಜ್ ತಗೊಳ್ಳಿಲ್ಲ ಅಂತ. ನಾನು ಗಾಡಿ ತಗೊಂಡಾಗ ಆಲ್ಟ್ರೋಜ್ ಇನ್ನೂ ಲಾಂಚ್ ಆಗಿರಲಿಲ್ಲ. ನಾನು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಬಿ ಎಸ್ ಫೋರ್ ಡೀಸೆಲ್ ಗಾಡಿ ತಗೊಂಡಿದ್ದು, ಅದಾದ್ಮೇಲೆ ಆಲ್ಟ್ರೋಜ್ ಲಾಂಚ್ ಆಗಿದ್ದು. ಇನ್ನೊಂದ್ ಕಡೆ ಬಿ ಎಸ್ ಫೋರ್ ತಗೊಂಡಿದ್ದು ಒಳ್ಳೇದಾಯ್ತು ಅಂತ ಅನ್ನಿಸ್ತಾ ಇದೆ. ಯಾಕಂದ್ರೆ ಬಿ ಎಸ್ ಸಿಕ್ಸ್ ಅಲ್ಲಿ ಆ ಲೆವೆಲ್ಗೆ ದಮ್ ಫೀಲ್ ಆಗ್ತಾ ಇಲ್ಲ. ಸೊ ಏನೆಲ್ಲ ಎಕ್ಸ್ಟ್ರಾ ಫಿಲ್ಟರ್ಸ್ ಎಲ್ಲ ಆಡ್ ಮಾಡ್ತಾರೆ, ಅದರಿಂದಾಗಿ ಸ್ವಲ್ಪ ಪವರ್ ಡೆಲಿವರಿ ಇದೆಯಲ್ಲ ಡಿಫ್ರೆಂಟ್ ಆಗಿರುತ್ತೆ. ಅಂಡ್ ಹೋಗ್ತಾ ತ್ರೀ ಸಿಕ್ಸ್ಟಿ ವ್ಯೂ ಆನ್ ಮಾಡ್ಕೋಬೋದಾ? ಇಲ್ಲ, ಇದ್ರಲ್ಲಿ ತ್ರೀ ಸಿಕ್ಸ್ಟಿ ವ್ಯೂ ಆನ್ ಮಾಡ್ಕೋಬಹುದು, ಬಟ್ ರಿವರ್ಸ್ ಕ್ಯಾಮ್ರಾ ಮಾತ್ರ ಆನ್ ಆಗುತ್ತೆ ಇಷ್ಟು ಸ್ಪೀಡಲ್ಲಿ ಹೋಗ್ಬೇಕಾದ್ರೆ. ಕ್ಲಾರಿಟಿ ನೋಡಿ ಹೆಂಗಿದೆ ಅಂತ, ಐಫೋನ್ ಅಲ್ಲಿ ಬರುತ್ತಲ್ಲ ಆ ತರ ಕ್ಲಾರಿಟಿ ಇದೆ. ಕಂಪ್ಲೀಟ್ ಆಗಿ ವೈಡ್ ಆಂಗಲ್ ವ್ಯೂ ತೋರಿಸುತ್ತೆ. ಮ್ಯೂಸಿಕ್ ಒಂದ್ಸಲಿ ಕೇಳ್ಸೋಣ ಅಂತ ಅನ್ಕೊಂಡೆ, ಮ್ಯೂಸಿಕ್ ಕೇಳಿಸ್ಬೇಕಂದ್ರೆ ಕಾಪಿ ರೈಟ್ ಬೀಳುತ್ತೆ. ನಮ್ ಇನ್ಸ್ಟಾಗ್ರಾಮ್ ಅಲ್ಲಿ ಹಾಕಿರ್ತೀವಿ ನೋಡಿ, ಒಳ್ಳೆ ಹಾಡ್ ಹಾಕ್ಬಿಟ್ಟು ಹಾಕಿರ್ತೀನಿ ಒಂದ್ ರೀಲ್ ನ. ಸೊ ಕೇಳಿಸ್ಕೊಳ್ಳಿ, ಅಲ್ಲಿಗೆ ಬಂದು ಪೇಜ್ ನ ಫಾಲೋ ಮಾಡ್ಕೊಳ್ಳಿ. ಗೇರ್ ಶಿಫ್ಟ್ ಹೇಗಿದೆ? ಸೇಮ್ ಇದೆ, ಶಾರ್ಟ್ ಇಲ್ಲ, ಲಾಂಗ್ ಇದೆ ಆಕ್ಚುಲಿ. ಅಂಡ್ ಆ ನಾಚ್ ಫೀಲ್ ಆಗುತ್ತೆ ಶಿಫ್ಟ್ ಮಾಡ್ಬೇಕಾದ್ರೆ. ನೋಡಿ, ಸ್ವಲ್ಪ ಹಾರ್ಡ್ ಫೀಲ್ ಆಗುತ್ತೆ. ಡೀಸೆಲ್ ಅಲ್ಲಿ ಚೆಕ್ ಮಾಡ್ಬೇಕು ಯಾವ ರೀತಿ ಇದೆ ಅಂತ. ಇಂಜಿನ್ ನಾಯ್ಸ್ ಹೇಗಿರ್ಬೋದು ಹೇಳಿ ಈ ಗಾಡಿನಲ್ಲಿ? ಹೊಸ ಗಾಡಿ ಆಗಿರೋದ್ರಿಂದ ಇಂಜಿನ್ ಸೌಂಡ್ ಕಮ್ಮಿನೇ ಕೇಳಿಸ್ತಾ ಇದೆ. ಸ್ಟೇರಿಂಗ್ ರೆಸ್ಪಾನ್ಸ್ ಹೇಗಿದೆ? As usual as usual as usual. Tata ಗಾಡಿನಲ್ಲೆಲ್ಲ ಯಾವ ತರ ಇರುತ್ತೆ ಅದೇ ತರ ಇದೆ. ಹೆಂಗೆ ಲೋ ಸ್ಪೀಡ್ ಅಲ್ಲಿ ತುಂಬಾ ಫ್ರೀ ಇರುತ್ತೆ, ಹೈ ಸ್ಪೀಡ್ ಗೈನ್ ಆಗ್ತಾ ಗೈನ್ ಆಗ್ತಾ ಹಾರ್ಡ್ ಆಗ್ತಾ ಹೋಗುತ್ತೆ. ಡ್ರೈವ್ ಮಾಡ್ಬೇಕಾದ್ರೆ ಒಳ್ಳೆ ಕಾನ್ಫಿಡೆನ್ಸ್. ಈಗ ಗಾಡಿ ಸಿ ಎನ್ ಜಿ ನಲ್ಲಿ ರನ್ ಆಗ್ತಾ ಇದೆ. C N G to petrol, petrol to C N G ಯಾವಾಗ ಬೇಕಿದ್ರು ಸ್ವಿಚ್ ಹಾಕ್ಬೋದು. ಸಿ ಎನ್ ಜಿ ನಲ್ಲೇ ಡೈರೆಕ್ಟ್ ಆಗಿ ಸ್ಟಾರ್ಟ್ ಮಾಡ್ಬೋದು ಈ ಗಾಡಿನ. ಅಂಡ್ ಹಂಡ್ರೆಡ್ ತನಕ ಆರಾಮಾಗಿ ತಲುಪುತ್ತೆ. ಆರಾಮಾಗಿಲ್ಲ, ಸ್ವಲ್ಪ ಹಿಂಸೆ ಪಡುತ್ತೆ, ಬಟ್ ಹಂಡ್ರೆಡ್ ರೀಚ್ ಮಾಡ್ಬೋದು ಸಿ ಎನ್ ಜಿ ನಲ್ಲಿ. ಪೆಟ್ರೋಲ್ ನಲ್ಲಿ ಒನ್ ಟ್ವೆಂಟಿ ರೀಚ್ ಮಾಡ್ಬೋದು ಟಾಪ್ ಸ್ಪೀಡ್ ನ. ಈಗ ಏಯ್ಟೀನ್ ಅಲ್ಲಿ ಕ್ರೂಸ್ ಆಗ್ತಾ ಇದೆ. ಕ್ರೂಸ್ ಕಂಟ್ರೋಲ್ ಆನ್ ಆಗಿದೆಯಾ? ಓಕೆ, ಕ್ರೂಸ್ ಕಂಟ್ರೋಲ್ ಲಾಕ್ ಮಾಡಿದೀನಿ. ಈಗ ಸೆವೆಂಟಿ ನೈನಿಗೆ ಲಾಕ್ ಆಗಿದೆ, ಅದೇ ಸ್ಪೀಡ್ ಅಲ್ಲಿ ಹೋಗ್ತಾ ಇರುತ್ತೆ ಕಂಟಿನ್ಯೂಸ್ ಆಗಿ. ಇನ್ನು ನೆಕ್ಸ್ಟ್ ಪಾರ್ಟ್ ಬಂದು ಇದರಲ್ಲಿರುವಂತಹ ಸಸ್ಪೆನ್ಷನ್ ಇದೆಯಲ್ಲ, ಫೈನ್ ಟ್ಯೂನ್ಡ್, ಸ್ಟಿಫರ್ ಸೈಡ್ ಬರುತ್ತೆ, ಯಾವುದೇ ಬಂಪ್ ಫೀಲ್ ಆಗಲ್ಲ, ಆ ತರ ಟ್ಯೂನ್ ಮಾಡಿದ್ದಾರೆ. ಈಗ ಬರ್ತಿರೋ ನೆಕ್ಸಾನ್ ಆಗಿರ್ಬೋದು, ಕರ್ವಲು ಅದೇ ರೀತಿ ಇದೆ. ಬಟ್ ಆಲ್ಟ್ರೋಜ್ ಅಲ್ಲಿ ಸ್ಪೆಷಲ್ ಆಗಿ ಏನಂತಂದ್ರೆ ಸ್ಟಿಫರ್ ಸೈಡ್ ಹೆಂಗಿದೆ ಅಂದ್ರೆ ನೀವು ಎಷ್ಟೇ ಲೋಡ್ ಹಾಕಿದ್ರು ಸಸ್ಪೆನ್ಷನ್ ಡೌನ್ ಆಗಲ್ಲ, ಸಸ್ಪೆನ್ಷನ್ ಟ್ರಾವೆಲ್ಗೆ ಜಾಗ ಇರುತ್ತೆ. ನಾನೊಂದು ಆಲ್ಟ್ರೋಜ್ ನ ಮುಳ್ಳಯ್ಯನಗಿರಿಗೆ ತಗೊಂಡೋಗಿದ್ದೆ. ಆಕ್ಚುಲಿ ಮುಳ್ಳಯ್ಯನಗಿರಿ ಪಕ್ಕ ಇರುವಂತ ಬಾಬಾ ಬುಡನ್ಗಿರಿಗೆ. ಮಳೆಗಾಲ ಬೇರೆ, ಒಂದ್ ರೋಡಲ್ಲಿ ಏನ್ ಮಾಡ್ಬಿಟ್ಟಿದ್ರು ಅಂದ್ರೆ ಕಂಪ್ಲೀಟ್ ಆಗಿ ಕಲ್ಲು ಹಾಕಿದ್ರು. ಎಸ್ ಯು ವಿಗಳು ಮಾತ್ರ ಹೋಗೋದಕ್ಕೆ ಆಗ್ತಿದ್ದ ರೋಡಲ್ಲಿ. ನಾನು ಹಿಂಗೆ ಹೋದೆ, ಕ್ಯೂನಲ್ಲಿ ನಿಂತಿದ್ದೆ, ಹೋಗಕ್ಕಾಗುತ್ತಾ ಇಲ್ವೋ ಅಂತ ರಿವರ್ಸ್ ತಗೊಳ್ಳೋಣ ಅಂತ ನೋಡ್ತಿದ್ದೆ. ಯಾರೋ ಒಬ್ಬ ಈ ಗಾಡಿ ನೋಡ್ಬಿಟ್ಟು, ಅಂದ್ರೆ ಆಲ್ಟ್ರೋಜ್ ನೋಡ್ಬಿಟ್ಟು, Tata ಗಾಡಿ ಅಣ್ಣ ಹೋಗುತ್ತೆ ಹೋಗಿ ಅಂತ ಅಂದ. ಅದ್ ಏನ್ ಧೈರ್ಯ ಮಾಡೋದ್ನೋ ನುಗ್ಗಿಸ್ದೆ. ಟಾಪ್ ವರ್ಗೂ ಹೋದೆ, ಎಲ್ಲೂ ಟಚ್ಚೇ ಆಗ್ಲಿಲ್ಲ. ಅಲ್ಲಿ ನೋಡಿದ್ರೆ ಯಾವ್ದೋ ಒಂದು ಜೀಪ್ ಕಾಂಪಸ್ದು ಬಂಪರ್ ಹೊಡೆದೋಗಿದೆ. ಸೊ ನನಗೆ ಆಶ್ಚರ್ಯ, ಈ ಗಾಡಿ ಹ್ಯಾಚ್ ಬ್ಯಾಕ್ ನ ಅಲ್ಲಿಗೆ ಹೆಂಗ್ ತಗೊಂಡೋದೆ ನಾನು ಅಂತ. ನಾನು ನೆಕ್ಸಾನ್ ತಗೊಂಡೋಗಿದ್ರು ನಾನು ತಗೊಂಡೋಗ್ತಿದ್ನೋ ಇಲ್ವೋ ಗೊತ್ತಿಲ್ಲ. ರೋಡಲ್ಲಿ ಆಲ್ಟ್ರೋಜ್ ನಲ್ಲಿ ಅದನ್ನ ಕ್ರಾಸ್ ಮಾಡ್ಬಿಟ್ಟಿದ್ದೀನಿ, ಇಳಿಬೇಕಾದ್ರೂ ಟಚ್ ಆಗ್ಲಿಲ್ಲ. ಸೊ ಆ ತರ ಒಂದು ಗಾಡಿ ಇದು. ಅದು ಕೂಡ ನಾಲ್ಕು ಜನ ಇದ್ರು ಗಾಡಿನಲ್ಲಿ, ಇಬ್ರು ನಿಲ್ಸಿದ್ದೆ ಬಿಡಿ, ಇಬ್ರು ಗಾಡಿಲೇ ಕೂತಿದ್ವಿ. ಬಟ್ ಸ್ಟಿಲ್ ಓಕೆ, ಇಬ್ರು ಕೂತ್ಕೊಂಡು ಲಗೇಜ್ ಎಲ್ಲ ಹಾಕೊಂಡು ತಳ ಎಲ್ಲೂ ಟಚ್ ಆಗದಂಗ್ ಹೋಗೋದಿದೆಯಲ್ಲ ಹ್ಯಾಚ್ ಬ್ಯಾಕ್ ಅಲ್ಲಿ great. One sixty five M M ground clearance ಇದೆ. ಲೋಡ್ ಹಾಕಿದ್ರೆ ಸ್ವಲ್ಪ ಪ್ರೆಸ್ ಆಗ್ಬೋದು, ಬಿಟ್ರೆ ಕಂಪ್ಲೀಟ್ ಆಗಿ ಪ್ರೆಸ್ ಆಗಲ್ಲ. ಹಾಗಾಗಿ ಸಸ್ಪೆನ್ಷನ್ ನನಗೆ ತುಂಬಾ ಇಷ್ಟ Tata ಗಾಡಿಗಳದ್ದು. ಕಾನ್ಫಿಡೆನ್ಸ್ ಸಸ್ಪೆನ್ಷನ್ ಕೊಡುತ್ತೆ. ಏನಿದೆ ಸ್ಟೇರಿಂಗ್ ವೀಲ್ ಮತ್ತೆ ಸಸ್ಪೆನ್ಷನ್ ಎರಡಕ್ಕೂ ಒಂದಕ್ಕೊಂದು ಸಿಂಕಲ್ ಇದೆ ಅನ್ನೋ ಫೀಲ್ ಕೊಡುತ್ತೆ. ಸೀಟಿಂಗ್ ಕಂಫರ್ಟ್ ಚೆನ್ನಾಗಿದೆ, ಕಮಾಂಡಬಲ್ ಆಗಿದೆ ವ್ಯೂ ಮಾತ್ರ. ಅಂಡ್ ಒಳ್ಳೆ ಏರಿಯಾ ಕವರ್ ಮಾಡುತ್ತೆ ವಿಂಡ್ಶೀಲ್ಡ್. ಅದ್ರ ಜೊತೆ ಹೊಸದಾಗಿ ಕೊಟ್ಟಿರುವಂತ ಈ ಓ ಆರ್ ವಿ ಎಮ್ಸ್ ಏನಿದೆ, outside rear view mirror, ಅಗ್ಲ ಜಾಸ್ತಿ ಇರೋದ್ರಿಂದ ತುಂಬಾ ಏರಿಯಾ ಕವರ್ ಮಾಡುತ್ತೆ. ಇವನ್ ಸಫಾರಿ ಹ್ಯಾರಿಯರ್ ಅಲ್ಲಿ ಏನ್ ಬರುತ್ತೆ ಅದಕ್ಕಿಂತ ದೊಡ್ಡದಾಗಿದೆ ಇದರಲ್ಲಿ. ನನಗೆ ಇಷ್ಟ ಆಯ್ತು ಇದು. ಅಂಡ್ ಹಿಂದೆ ವಿಂಡ್ಶೀಲ್ಡ್ ಕೂಡ ಹೌದು ದೊಡ್ಡದಾಗಿದೆ. ಅದು ದೊಡ್ಡದಾಗಿರೋದ್ರಿಂದ I R V M ಅಲ್ಲಿ ತುಂಬಾ ಕಾಣುತ್ತೆ, ಹಿಂದೆಗಡೆಯಿಂದ ಏನ್ ಬರ್ತಾ ಇದೆ, ಯಾವ ಕಡೆ ವೆಹಿಕಲ್ ಇದೆ ಎಲ್ಲದನ್ನು ನೋಡ್ಕೊಂಡು ಡ್ರೈವ್ ಮಾಡ್ಬೋದು. ಅಂಡ್ ಈಗಿನ ಕಾಲಕ್ಕೆ ಬೇಕಿರುವಂತ ಎಲ್ಲಾ ಫೀಚರು ಇದೆ, ಪ್ರಾಕ್ಟಿಕಲ್ ಫೀಚರ್ಸು ಇದೆ, ಎಂಟರ್ಟೈನ್ಮೆಂಟ್ಗೆ ಏನ್ ಬೇಕು ಅದನ್ನೆಲ್ಲ ಕೊಟ್ಟಿದ್ದಾರೆ. ಒಂದು ten point two five inch touch screen infotainment system ಬರುತ್ತೆ. ಇದರಲ್ಲಿ ತ್ರೀ ಸಿಕ್ಸ್ಟಿ ಡಿಗ್ರಿ ವ್ಯೂ ಅಂದ್ರೆ ಸರೌಂಡ್ ವ್ಯೂ ನೋಡ್ಬೋದು, ಕ್ಲಾರಿಟಿ ಚೆನ್ನಾಗಿದೆ. ಅಂಡ್ ಇಲ್ಲೂ ಕೂಡ ಡಿಜಿಟಲ್ ಯೂನಿಟ್ ಬರುತ್ತೆ. ನನಗೆ ಇಷ್ಟ ಆಗೋದು ಅನಲಾಗೇನೆ, ಮಜಾ ಬರುತ್ತೆ ಆ ನೀಡಲ್ ಮೂವ್ ಆಗ್ತಿದ್ರೆ. ಬಟ್ ಇಲ್ಲಿ ಕಂಪ್ಲೀಟ್ ಆಗಿ ಡಿಜಿಟಲ್ ಕೊಟ್ಟಿದ್ದಾರೆ. ಈಗ ಬರ್ತಿರೋ ಎಲ್ಲಾ ಗಾಡಿನಲ್ಲೂ ಡಿಜಿಟಲ್ಲೇ ಬರ್ತಾ ಇರೋದು. ಇನ್ನು ಮ್ಯೂಸಿಕ್ ಅಂತ ಬಂದ್ರೆ ಏಟ್ ಸ್ಪೀಕರ್ಸ್ ಬರುತ್ತೆ ಜೆ ಬಿ ಎಲ್ದು, ನಾಲ್ಕು ಟ್ವಿಟರ್, ನಾಲ್ಕು ಸ್ಪೀಕರ್ ಇದೆ. ಕ್ಲಾರಿಟಿ ಬಗ್ಗೆ ಮಾತಾಡೋಗೆ ಇಲ್ಲ. ಅವಾಗಿಂದನು ಅಂದ್ರೆ ಯಾವಾಗ ಜೆ ಬಿ ಎಲ್ ಸ್ಪೀಕರ್ಸ್ ನ ಕೊಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು ಟಾಟಾದವರು, ಅವಾಗಿಂದನು ಟಾಪ್ ನಾಚ್ ಕ್ಲಾರಿಟಿ. ಇದುವರೆಗೂ Tata ಗಾಡಿಗಳಲ್ಲಿರುವಂಥ ಸ್ಪೀಕರ್ ಕ್ಲಾರಿಟಿ ನನಗೆ ಇಷ್ಟ. ಅದರಲ್ಲೂ ಸಬ್ ಊಫರ್ ಕೊಟ್ಟಿರ್ತಾರಲ್ವಾ, ನೆಕ್ಸಾನ್ ಅಲ್ಲಿ ಇದೆ ಅಂಡ್ ಹ್ಯಾರಿಯರ್ ಅಲ್ಲಿ ಇದೆ, ಅದನ್ನ ಬಿಟ್ಟರೆ ಕರ್ವಲ್ ಇದೆ. With sub woofer next level ಕೇಳಿಸುತ್ತೆ, ಮಜಾ ಬರುತ್ತೆ ನಿಜವಾಗ್ಲೂ. ಅಂಡ್ ಈ ಗಾಡಿಗಳಲ್ಲಿ ಇನ್ನೊಂದು ಆಪ್ಷನ್ ಇರುತ್ತೆ, ಸ್ಪೀಡ್ ನ ಸೆನ್ಸ್ ಮಾಡ್ಕೊಂಡು ವಾಲ್ಯೂಮ್ ವೇರಿ ಆಗುತ್ತೆ. ಅಂದ್ರೆ ನೀವೇನಾದ್ರೂ ಸ್ಪೀಡ್ ನ ಜಾಸ್ತಿ ಮಾಡ್ತಾ ಇದ್ದೀರಾ ಅಂದ್ರೆ ವಾಲ್ಯೂಮ್ ಜಾಸ್ತಿ ಆಗ್ತಾ ಇರುತ್ತೆ, ಸ್ಪೀಡ್ ಡೌನ್ ಆದಾಗ ವಾಲ್ಯೂಮ್ ಕಮ್ಮಿ ಆಗುತ್ತೆ. ನಾವು ನಾರ್ಮಲ್ ಆಗಿ ರಿವರ್ಸಿಗೆ ಹಾಕಿದಾಗ ಕಂಪ್ಲೀಟ್ ಆಗಿ ವಾಲ್ಯೂಮ್ ಡೌನ್ ಆಗುತ್ತೆ. ಯಾಕಂದ್ರೆ ಅಟೆಂಟಿವ್ ಆಗಿರ್ಬೇಕಾಗುತ್ತೆ ನಾವು ಡ್ರೈವ್ ಮಾಡ್ಬೇಕಾದ್ರೆ. ಸೇಫ್ಟಿ ಬಗ್ಗೆ ಮಾತಾಡೋದೇ ಇಲ್ಲ ಬಿಡಿ Tata ಗಾಡಿನಲ್ಲಿ. ಯಾಕೆ ಹೇಳಿ, ಲಾಂಚ್ ಆದಾಗಲೇ ಫೈವ್ ಸ್ಟಾರ್ ಸೇಫ್ಟಿ ರೇಟಿಂಗ್ ತಗೊಂಡಿದೆ. ಅದು ಏನ್ ಹೇಳಿ, ಭಾರತ್ ಎನ್ ಕ್ಯಾಪ್ ಅಲ್ಲ, ಗ್ಲೋಬಲ್ ಎನ್ ಕ್ಯಾಪ್ ನಲ್ಲಿ. ಈಗ ಭಾರತ್ ಎನ್ ಕ್ಯಾಪ್ ನಲ್ಲಿ ಫೈವ್ ಸ್ಟಾರ್ ತಗೊಳ್ಳೋದು ಕಡ ಖಂಡಿತ. ಸೊ ಈಗ ನಿಲ್ಸಿದ್ಮೇಲೆ ತ್ರೀ ಸಿಕ್ಸ್ಟಿ ವ್ಯೂ ಅಂತ ತೋರಿಸ್ಬಿಡ್ತೀನಿ ನೋಡಿ. ಸರೌಂಡ್ ವ್ಯೂ, ಫ್ರಂಟ್ ವ್ಯೂ ತೋರಿಸ್ತಾ ಇದೆ, rear view, right view and left view. Three D view ಹಾಕೊಂತೀನಿ, ಸುತ್ತ ಏನಿದೆ ಅಂತ ಗೊತ್ತಾಗುತ್ತೆ ನೋಡಿ. ಇದು ಬ್ಲೈಂಡ್ ಸ್ಪಾಟ್ಗಳು.
ಓಕೆ, ಟಾಪ್ ವ್ಯೂ, ಯಾವ ವ್ಯೂಗೆ ಬೇಕಾದರೂ ಸ್ವಿಚ್ ಆಗ್ಬೋದು. ಸೊ ನನಗನ್ಸೋದು ಸಿ ಎನ್ ಜಿ ವೇರಿಯಂಟ್ ಆಲ್ಟ್ರೋಸ್ನಲ್ಲಿ ಯಾರೆಲ್ಲ ಲೋಕಲಲ್ಲಿ ಆಫೀಸ್ಗೆ ಹೋಗೋದಕ್ಕೆ, ಸಣ್ಣ ಪುಟ್ಟ ಬಿಸ್ನೆಸ್ ಇಟ್ಕೊಂಡು ರೆಗ್ಯುಲರ್ ಓಡಾಡೋದಕ್ಕೆ ಬೇಕು ಅಂತಾರಲ್ಲ ಕಾರ್ಗಳು, ಅಂಥವ್ರಿಗೆ ಸೂಟ್ ಆಗುತ್ತೆ. ಹಂಗಂತ ಏನು ಲಾಂಗ್ ರೂಟ್ ಹೋಗೋದಕ್ಕಾಗಲ್ಲ, ಫ್ಯಾಮಿಲಿಗೆ ಸೂಟ್ ಆಗಲ್ಲ ಅಂತಲ್ಲ, ಸೂಟ್ ಆಗುತ್ತೆ. ಬಟ್ ಲಾಂಗ್ ರೂಟ್ ಹೋಗೋದಕ್ಕೆ ಬೇಕಿರುವಂಥ ಪವರ್ ಇದೆಯಲ್ಲ, ಅದಿಲ್ಲ. ಓವರ್ಟೇಕ್ ಮಾಡಬೇಕಾದ್ರೆ ಬೇಕಿರುವಂಥ ಪವರ್ ಇಲ್ಲ. ಆ್ಯಂಡ್ ನಾನು Tata ಗಾಡಿಗಳಲ್ಲಿರುವಂಥ ಸಿ ಎನ್ ಜಿ ವೇರಿಯಂಟ್ಗಳನ್ನ ಡ್ರೈವ್ ಮಾಡಿದ್ದೀನಿ. Tigor C N G drive ಮಾಡಿದ್ದೀನಿ, Tiago C N G drive ಮಾಡಿದ್ದೀನಿ. ನಿಯರ್ಲಿ ಒಂದೊಂದು ಸ್ಟ್ರೆಚ್ಚಲ್ಲೇ two hundred two fifty kilometre ತನಕ ಡ್ರೈವ್ ಮಾಡಿದ್ದೀನಿ. ಏನು ಅದು ಸ್ಟ್ರೈನ್ಫುಲ್ ಅನ್ಸಲ್ಲ, ಆರಾಮಾಗಿ ಕಾಮಾಗಿ ಓಡಾಡ್ಕೊಂಡು ಬಂದ್ಬಿಡ್ಬೋದು. ಯಾಕಂದ್ರೆ ಪವರ್ ಇದ್ದಾಗಲೇ ನಾವು ಸಿಕ್ಕಾಪಟ್ಟೆ ವರ್ಕ್ ಮಾಡ್ಬೇಕಾಗತ್ತೆ, ಅಂದ್ರೆ ತುಂಬಾ ಅಟೆಂಟಿವ್ ಆಗಿರ್ಬೇಕಾಗತ್ತೆ, ಎಲ್ಲಾ ಕಡೆ ಕೇರ್ಫುಲ್ ಆಗಿ ಅಬ್ಸರ್ವ್ ಮಾಡ್ಕೊಂಡು ಡ್ರೈವ್ ಮಾಡ್ಬೇಕಾಗತ್ತೆ. ಬಟ್ ಈ ಗಾಡಿಗಳು ಹಂಗಲ್ಲ, ಸ್ಮೂತ್ ಆಗಿ ಆರಾಮಾಗಿ ಕೂಲಾಗಿ ಹೋಗ್ಬೋದು. ಸಿಟಿನಲ್ಲಿ ಇರೋರ್ಗೆ ಸಕ್ಕತ್ತಾಗಿ ಸೂಟ್ ಆಗುತ್ತೆ ಈ ಗಾಡಿ. ಬಟ್ ಸಿಟಿನಲ್ಲಿ ಇರೋರಿಗೆ ಸೂಟ್ ಆಗುತ್ತೆ, ಸಿಟಿಲಿ ರೋಡ್ಗಳೇ ಚೆನ್ನಾಗಿಲ್ಲ, ಅದೇ ಬೇಜಾರು. ಅದ್ರ ಬಗ್ಗೆ ನಾವು ಮಾತಾಡಂಗಿಲ್ಲ, ಪ್ರತಿ ವಿಡಿಯೋದಲ್ಲೂ ಹೇಳ್ತೀನಿ, ಆದ್ರೂ ಮಾತಾಡಂಗಿಲ್ಲ ಅಂತ ಸುಮ್ಮನೆ ಆಗ್ತೀನಿ. <laughs> ಏನಕ್ಕೆ ಅಂದ್ರೆ ಪ್ರಶ್ನೆ ಮಾಡೋರು ಇಲ್ಲ, ಪ್ರಶ್ನೆ ಮಾಡಿದ್ರೆ ಕೇಳಿ ಜನಗಳಿಗೆ ಏನ್ ಬೇಕೋ ಅದನ್ನ ಕೊಡೋರು ಇಲ್ಲ. ಬಿಡಿ, ನಾವು ಡ್ರೈವಿಗೆ ಬಂದಿದ್ದೀವಿ, ಈಗ ಏನೇನೋ ಮಾತಾಡೋದು ಬೇಡ. ಅಂಡ್ ಈ ಗಾಡಿನಲ್ಲಿ ನನಗೆ ಅನ್ಸಿದ್ದು ಇಂಪ್ರೂವ್ಮೆಂಟ್ ಚೆನ್ನಾಗಿದೆ ಅಂತ. ಇಲ್ಲಿ ಟಚ್ ಪ್ಯಾನಲ್ ಏನ್ ಬರುತ್ತೆ, ಫಾಗ್ ಲ್ಯಾಂಪ್ ಆಗಿರ್ಬೋದು, ತ್ರೀ ಸಿಕ್ಸ್ಟಿ ವ್ಯೂಗೆ, ಮತ್ತೆ ಎ ಸಿ ರಿಲೇಟೆಡ್ ಬಟನ್ಸ್ ಇದೆ ಅಲ್ವಾ, ಟಚ್ ಬೇಸ್ ಸಿಸ್ಟಮ್ ಇದೆ ಅಲ್ವಾ, ಸಕ್ಕತ್ತಾಗಿ ವರ್ಕ್ ಆಗ್ತಾ ಇದೆ. ಜಸ್ಟ್ ಒಂದು ಕ್ಲಿಕ್ಕಲ್ಲೇ ವಾವ್, ರೆಸ್ಪಾನ್ಸ್ ಚೆನ್ನಾಗಿದೆ. ಆ ಪಾರ್ಟಲ್ಲಿ ಓ ಆರ್ ವಿ ಎಂ ನ ವಿಡ್ತ್ ಜಾಸ್ತಿ ಮಾಡಿರೋದ್ರಿಂದನೂ ಇದು ಒಂದು ಇಂಪ್ರೂವ್ಮೆಂಟ್ ಅಂತ ನಾನು ಕನ್ಸಿಡರ್ ಮಾಡ್ತೀನಿ. ಜೊತೆಗೆ ಒಂದು ಲೈನ್ ಅಲ್ಲಿ ಆಂಬಿಯೆಂಟ್ ಲೈಟಿಂಗ್ ಆಡ್ ಮಾಡಿದ್ದಾರೆ. ಸೊ ಆ ಮಾಡರ್ನ್ ಲುಕ್ ನ, ಆ ಥೀಮ್ ನ ಕೊಡೋದಕ್ಕೋಸ್ಕರ ಅದ್ರ ಕಲರ್ ನ ಚೇಂಜ್ ಮಾಡ್ಕೋಬಹುದು ಅನ್ಕೊಂತೀನಿ. ಇಲ್ಲಿ ಆಪ್ಷನ್ ಇರುತ್ತೆ, ಇಲ್ಲಿದೆ ಮೂಡ್ ಲೈಟ್ ಅಂತ ಇದೆ. ಕಲರ್ ಲಿಮಿಟೆಡ್ ಇದೆ ಅನ್ಕೊಂತೀನಿ ಇದ್ರಲ್ಲಿ ಕಲರ್ಸ್. ಓಕೆ, ಮೂಡ್ನು ಸೆಲೆಕ್ಟ್ ಮಾಡ್ಕೋಬಹುದು. ನೇಚರ್ ಇದೆ, ಓಷನ್ ಆಯ್ತು, ಬ್ಲೂ ಕಲರ್ ಟರ್ನ್ ಆಯ್ತು ನೋಡಿ, ಸನ್ಸೆಟ್ ಆರೆಂಜ್ ಕಲರ್ ಆಯ್ತು. ಸೊ ಇಷ್ಟು ಸಿ ಎನ್ ಜಿ ವೇರಿಯಂಟ್ ಬಗ್ಗೆ. ಸೊ ತಗೊಳಕ್ ಇಂಟ್ರೆಸ್ಟ್ ಇದ್ದವರು ಸಿ ಎನ್ ಜಿನೂ ತಗೋಬಹುದು, ಚೆನ್ನಾಗಿದೆ, ಅದ್ರಲ್ಲೇನು ಎರಡು ಮಾತಿಲ್ಲ. ನೆಕ್ಸ್ಟು ಡೀಸೆಲ್ ಡ್ರೈವ್ ಮಾಡ್ತಾ ಇದೀವಿ, ನೋಡುವ ಹೆಂಗಿದೆ ಅಂತ. ಇಷ್ಟೊತ್ತು ನೀವು ನೋಡಿದ್ದು C twenty one C N G variant grey colour ಗಾಡಿ ಸಖತ್ತಾಗಿತ್ತಲ್ಲ. ಇಲ್ಲಿರೋದು ಆರೆಂಜಿಶ್ ರೆಡ್ ಕಲರ್, ಇದು ಡಿ ಟ್ವೆಂಟಿ ಒನ್ ಡೀಸೆಲ್ ಗಾಡಿ. ನೆಕ್ಸಾನಲ್ಲಿ ಬರುವಂತ one point five litre Revotorq turbo charged diesel engine ಇದರಲ್ಲೂ ಬರುತ್ತೆ. ಅದರಲ್ಲಿ ಒನ್ ಫಿಫ್ಟೀನ್ ಪಿ ಎಸ್ ಇದ್ರೆ ಇದರಲ್ಲಿ ನೈಂಟಿ ಪಿ ಎಸ್, ಅದರಲ್ಲಿ ಟೂ ಸಿಕ್ಸ್ಟಿ ನ್ಯೂಟನ್ ಮೀಟರ್, ಇದರಲ್ಲಿ two hundred newton metre. But ಈ ಸೈಜ್ ಗಾಡಿಗೆ, ಈ ಹ್ಯಾಚ್ ಬ್ಯಾಕಿಗೆ ನೈಂಟಿ ಪಿ ಎಸ್ ಮಜಾ ಕೊಡುತ್ತಾ? ಕೊಡುತ್ತೆ. ಒಳಕ್ ಕೂರೋದು ಇಂಗ್ರೆಸ್ ಎಗ್ರೆಸ್ ಎಲ್ಲ ಸಿಮಿಲರ್ ಇರುತ್ತೆ, ಏನು ಚೇಂಜಸ್ ಇಲ್ಲ, ಸೇಮ್ ಮಾಡಲ್ ಅಲ್ವಾ. ಸೀಟ್ ಬೆಲ್ಟ್ ಹಾಕುವ. ಫಸ್ಟ್ ಗೇರ್ ಯಾವ ಕಡೆ ಹೋಗೋಣ? ಈ ಕಡೆನೇ ಹೋಗೋಣ, ಹಂಗೆ ರೋಡ್ ಹಾಕೊಂಡ್ ಬರೋಣ. ಸೊ ನೋಡೋಣ ಫಸ್ಟ್ ಗೇರಲ್ಲಿ ಎಷ್ಟು ರೀಚ್ ಆಗುತ್ತೆ. Okay, till forty. Second gear seventy, third ಗೇರಲ್ಲಿ hundred ಆರಾಮಾಗಿ ರೀಚ್ ಆಗುತ್ತೆ ಗಾಡಿ. ಒಳ್ಳೆ ಮಜಾ ಬರ್ತಾ ಇದೆ, ಸಕ್ಕತ್ತಾಗಿ ನುಗ್ತಾ ಇದೆ, ಅದ್ರಲ್ಲಿ ಏನು ಎರಡು ಡೌಟೇ ಇಲ್ಲ. ಸಿ ಎನ್ ಜಿ ಓಡಿಸಿದ್ಮೇಲೆ ಈ ಗಾಡಿ ಸಿಕ್ಕಿದ್ದು ಮಜಾನೋ ಮಜಾ. ಡೆಡ್ ಎಂಡ್ ಇದೆ, ಬ್ರೇಕಿಂಗ್ ಟೆಸ್ಟ್ ಆಗೋಗುತ್ತೆ ನೋಡಿ. ಗಾಡಿ ಎಗರುತ್ತಾ ನಿಲ್ಲುತ್ತಾ? ಗ್ರಾವೆಲ್ಸ್ ಇರೋದ್ರಿಂದ ಸೌಂಡ್ ಬಂತು ಅಷ್ಟೇನೆ, ಬಟ್ ಗಾಡಿ ಮಾತ್ರ ಸ್ಟೇಬಲ್. ಓಡ್ಸಕ್ಕೂ ಮಜಾ ಬಂತು, ಬ್ರೇಕ್ ಹಾಕಕ್ಕೂ ಮಜಾ ಬಂತು. ಸ್ಟೆಬಿಲಿಟಿ ಹೆಂಗಿದೆ ಚೆಕ್ ಮಾಡೋಣ, ಸ್ವಲ್ಪ ಹೈ ಸ್ಪೀಡಲ್ಲಿ ಹೋಗಿ. ಫಸ್ಟ್ ಗೇರಲ್ಲೇ ಫಾರ್ಟಿ ರೀಚ್ ಆಗ್ಬಿಡುತ್ತೆ ಗುರು ಇದು.
ಓಕೆ, ಸ್ಟೆಬಿಲಿಟಿ ಆಕ್ಚುಲಿ ನನಗೆ ಈ ಗಾಡಿಲಿ ಸಖತ್ ಫೀಲ್ ಕೊಡ್ತಾ ಇದೆ. ನೋಡಿ, ಸ್ಟಾರ್ಟ್ಸಿದ್ರು ಗಾಡಿ ಸ್ಟೇಬಲ್ ಆಗಿ ಹೋಗ್ತಾ ಇದೆ. ಅಂಡ್ ಇನ್ನೊಂದ್ಸಲಿ ಬ್ರೇಕ್ ಟೆಸ್ಟ್ ಮಾಡುವ, ಬೇಗ ಕಂಟ್ರೋಲಿಗೆ ಬರುತ್ತೆ ಗುರು. ಬ್ರೇಕಿಂಗ್ ಮಾತ್ರ ಬೈಟ್ ಸಕ್ಕದಾಗಿದೆ ಇದ್ರದ್ದು. ಅಂಡ್ ಸ್ಟೇರಿಂಗ್ ರೆಸ್ಪಾನ್ಸ್ ನನಗೆ ಇದ್ರಲ್ಲಿ ಮಜಾ ಕೊಡ್ತಾ ಇರೋದು, ನಿಜವಾಗ್ಲೂ ಒಳ್ಳೆ ಮಜಾ ಸಿಗ್ತಾ ಇದೆ ಇದ್ರಲ್ಲಿ. ಸಿ ಎನ್ ಜಿ ವೇರಿಯಂಟ್ ಹೇಳಿದ್ನಲ್ಲ, ಸಿಟಿ ಯೂಸಿಗೆ ಸ್ಮೂತ್ ಆಗಿ ಡ್ರೈವ್ ಮಾಡೋರಿಗೆ ಸಖತ್ತಾಗಿರುತ್ತೆ. ಬಟ್ ನಮ್ಮಂತವ್ರಿಗೆ ಈ ಗಾಡಿ ಲಿಟ್ರಲಿ ಮಜಾ ಕೊಡ್ತಾ ಇರೋದು. ಇಂಜಿನ್ ನಾಯ್ಸ್ ಕೂಡ ಕಮ್ಮಿ ಆಗಿದೆ ನನಗೆ ಅನ್ನಿಸ್ತಾ ಇರೋದು, ಅಷ್ಟಾಗಿ ರೋರ್ ಮಾಡ್ತಾ ಇಲ್ಲ, ಹಾರ್ಶ್ ಆಗಿ ಸೌಂಡ್ ಬರ್ತಾ ಇಲ್ಲ, ರಿಫೈನ್ ಆಗಿದೆ ಅನ್ನೋದು ಫೀಲ್ ಕೊಡ್ತಾ ಇದೆ ಇದು. ಟಾಪ್ ಸ್ಪೀಡ್ ಚೆಕ್ ಮಾಡೋಣ ಅಂದ್ರೆ ಫುಲ್ ಸ್ಟ್ರೆಚ್ ರೋಡ್ ಸಿಗ್ತಾ ಇಲ್ಲ. ನೋಡೋಣ, ಈ ರೋಡ್ ಸಿಗ್ಬೋದು. ಡೆಡ್ ಎಂಡ್ ಬೇಗ ಸಿಕ್ಬಿಡ್ತು ಅಂದ್ರೆ ನಮ್ ಕತೆ ಮುಗೀತು. ಒನ್ ಟ್ವೆಂಟಿ ಕಾರ್ನರಿಂಗ್ ನೋಡಿ, wow wow, one thirty, one forty, one fifty. ಏನ್ ಸ್ಟೇಬಲ್ ಆಗಿದೆ ಗೊತ್ತಾ ಗಾಡಿ? ಒನ್ ಫಿಫ್ಟಿ ಫೈವ್ ರೀಚ್ ಆಯ್ತು. ಲಿಟ್ರಲಿ ಹೇಳ್ತೀನಿ, ಮೋಸ್ಟ್ ಸ್ಟೇಬಲ್ ಹ್ಯಾಚ್ ಬ್ಯಾಕ್. ಹೌದು, ಬೇರೆದಿದೆ ನಾನು ಒಪ್ಕೊಂತೀನಿ, ಬಟ್ ಇದು ಒಳ್ಳೆ ಫೀಲ್ ಕೊಡ್ತಾ ಇದೆ. ಫೀಚರ್ಸ್, ಇದ್ರ ಪರ್ಫಾರ್ಮೆನ್ಸ್ ಎಲ್ಲದನ್ನು ಅಳ್ದು ತೂಗಿ ಲೆಕ್ಕ ಮಾಡಿದ್ರೆ ಒಂದ್ ನೈನ್ ಪಾಯಿಂಟ್ಸ್ ಕೊಡ್ತೀನಿ. ಆ ಒನ್ ಪಾಯಿಂಟ್ ಏನಕ್ಕೆ ಕಿತ್ತಾಕ್ತೀನಿ ಅಂದ್ರೆ, ವೈಟ್ ಇಂಟೀರಿಯರ್ಸ್ ಬೇಗ ಕೊಳೆ ಆಗುತ್ತೆ. And flush door handles motorised ಮಾಡಿದ್ರೆ ಚೆನ್ನಾಗಿರ್ತಿತ್ತು, ಅದನ್ನ ಮಿಸ್ ಮಾಡಿದ್ದಾರೆ. ಅಂಡರ್ ಥೈ ಸಪೋರ್ಟ್ ಅಂತೂ ಟಾಪ್ ನಾಚ್, ಒಳ್ಳೆ ಸಪೋರ್ಟ್ ಕೊಡ್ತಾ ಇದೆ. ಇನ್ನು diesel accomplished S top variant ನ ಎಕ್ಸ್ ಶೋರೂಮ್ ಪ್ರೈಸ್ ಬೇಡ, ಆನ್ ರೋಡ್ ಪ್ರೈಸ್ ಅರೌಂಡ್ ಹದಿಮೂರು ಮುಕ್ಕಾಲ್ ಲಕ್ಷ ಆಗುತ್ತೆ ಅಥವಾ ಹದಿನಾಲ್ಕು ಲಕ್ಷ ಅಂತಾನೆ ಅನ್ಕೊಳ್ಳಿ. ವಿತ್ ಎಲ್ಲಾ ಫೀಚರ್ಸ್ ಲೋಡ್ ಆಗಿ ಅಷ್ಟಾಗುತ್ತೆ. ನೀವೇನಾದ್ರೂ ತಗೊಳ್ಳೋದಕ್ಕೆ ಇಷ್ಟಪಡೋದಾದ್ರೆ ನೀವು ಹೋಗಿ ಟೆಸ್ಟ್ ಡ್ರೈವ್ ಮಾಡಿ ಫಸ್ಟ್. ಡೀಸೆಲ್ ಅಂತೂ ಮಜಾ ಬರುತ್ತೆ, ನಾನು ಹೇಳ್ತೀನಿ. ಪೆಟ್ರೋಲ್ ಓಡಿಸಿದಾಗ ನಿಮ್ಗೆ ಒಂದ್ ಸ್ವಲ್ಪ ಲ್ಯಾಗ್ ಫೀಲ್ ಆಗ್ಬೋದು. ಯಾರಿಗೆಲ್ಲ ಹ್ಯಾಚ್ ಬ್ಯಾಕ್ ಡೀಸೆಲ್ ಬೇಕು ತಗೊಂಡು ಡ್ರೈವ್ ಮಾಡ್ಬೋದು, ಮಜಾ ಬರುತ್ತೆ, ಮೈಲೇಜು ಸಿಗುತ್ತೆ. ಡೀಸೆಲ್ ಗಾಡಿ ಆಗಿರೋದ್ರಿಂದ, ಟಾರ್ಕ್ ಇರೋದ್ರಿಂದ ನುಗ್ಗುತ್ತೆ. ಸಿ ಎನ್ ಜಿನಲ್ಲಿ ಯಾವ ರೀತಿ ಇತ್ತು ಅದೇ ತರಾನೇ ಫೀಲ್ ಆಗುತ್ತೆ, ಏನು ಚೇಂಜಸ್ ಇಲ್ಲ ಇದರಲ್ಲಿ. ಬಟ್ ಸ್ವಲ್ಪ ಸ್ಟೇಬಲ್ ಫೀಲ್ ಆಗ್ತಾ ಇದೆ ಡೀಸೆಲ್ ಗಾಡಿ. ಯಾಕಂದ್ರೆ ಹೈವೇನಲ್ಲಿ ಡ್ರೈವ್ ಮಾಡ್ಬೇಕಾದ್ರೆ ಸಿ ಎನ್ ಜಿನ ಸ್ವಲ್ಪ ಹಿಂಗೆ ಎಳ್ದಾಡ್ದೆ, ಯಾಕೋ ಕಾನ್ಫಿಡೆನ್ಸ್ ಬರ್ಲಿಲ್ಲ, ಗ್ರಿಪ್ ಆಗಿದೆ ಗ್ರೌಂಡಿಗೆ ಅಂತ ಅನ್ನಿಸ್ಲಿಲ್ಲ. ಅಂಡ್ ಅದು ಹಂಡ್ರೆಡ್ ರೀಚ್ ಆಗಕ್ಕೆ ತಿನ್ಕಾಡ್ಬಿಡ್ತು. ಬಟ್ ಈ ಗಾಡಿ ಲಿಟ್ರಲಿ ಕಂಟ್ರೋಲ್ ಅಲ್ಲಿ ಇದೆ ಅನ್ನೋ ತರ ಫೀಲ್ ಆಗುತ್ತೆ. ಸೊ ಇಷ್ಟು ಹೇಳ್ತಾ ಇವತ್ತಿನ ವಿಡಿಯೋ ಮುಕ್ತಾಯ ಮಾಡುವ. ನೀವೇನಾದ್ರೂ ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ರೆ, ಈ ವಿಡಿಯೋ ಹೊಸದಾಗಿ ನೋಡ್ತಾ ಇದ್ರೆ, ಅಥವಾ ಮುಂಚೆಯಿಂದನೂ ನೋಡ್ತಿದ್ದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಗೆ ಗಾಡಿಗಳನ್ನ ಕೊಟ್ಟು ರಿವ್ಯೂ ಮಾಡಿ ನಿಮಗೆ ಕನ್ನಡದಲ್ಲಿ ತಿಳಿಸ್ಬೇಕು ಬ್ರ್ಯಾಂಡ್ ಅವರು ಅಂದ್ರೆ ನೀವು ಸಬ್ಸ್ಕ್ರೈಬ್ ಮಾಡಿ ನಮಗೆ ಬೆಂಬಲ ಕೊಡ್ತಾ ಇದೀವಿ ಅಂತ ತೋರ್ಸ್ಕೊಟ್ರೆ ಮಾತ್ರ ಅವರು ಮಾಡೋದು, ಗಾಡಿಗಳನ್ನ ಕೊಡೋದು, ಈವೆಂಟ್ಗಳಿಗೆ ಕರೆಯೋದು. ಇಲ್ಲಾಂದ್ರೆ ಹೆಂಗ್ ಕೊಡ್ತಾರೆ ಹೇಳಿ? ನೀವು ಹಿಂದಿ ಇಂಗ್ಲೀಷ್ ನಲ್ಲೇ ನೋಡಿ ಸ್ಯಾಟಿಸ್ಫೈ ಆಗ್ತಾ ಇದ್ದೀರಾ ಅಂದ್ರೆ ಕನ್ನಡಿಗರಿಗೆ ಬೆಲೆ ಸಿಗೋದಿಲ್ಲ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಗೆ ಈವೆಂಟ್ ಕರೆದು ರಾಜೋಪಚಾರ ಮಾಡ್ತಾರೆ ಅಂತ ಮಾತ್ರ ದಯವಿಟ್ಟು ಅನ್ಕೋಬೇಡಿ. ನಾವು ಬಂದ್ರು ಕೂಡ ಕಂಟೆಂಟ್ ಓರಿಯೆಂಟ್ ಆಗೇ ಬಂದಿರ್ತೀವಿ, ಕಂಟೆಂಟ್ ಕೊಡಬೇಕು ಜನಗಳಿಗೆ ಅಂತಾನೆ ಬಂದಿರ್ತೀವಿ. ಹಾಗಾಗಿ ನೀವು ಕೂಡ ನಮಗೆ ಸಪೋರ್ಟ್ ಮಾಡಿ, ನಮಗೂ ಖುಷಿ ಆಗುತ್ತೆ, ಗಾಡಿಗಳು ಸಿಗುತ್ತೆ, ರಿವ್ಯೂ ಮಾಡ್ತೀವಿ, ನಿಮಗೂ ಖುಷಿ ಆಗುತ್ತೆ. ಸೊ ಸಬ್ಸ್ಕ್ರೈಬ್ ಮಾಡಿ, ಇನ್ಸ್ಟಾಗ್ರಾಮ್ ಫೇಸ್ಬುಕ್ ಪೇಜಸ್ ಇದೆ, ಅದನ್ನು ಕೂಡ ಫಾಲೋ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗುವ, ಅಲ್ಲಿವರೆಗೂ ನಮಸ್ಕಾರ.